ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮದೇ ಗಿಡದ್ದು ನುಗ್ಗೆಕಾಯಿ ಕಿತ್ಕೊಂಡು ನುಗ್ಗೆಕಾಯಿ ಸಾಂಬಾರು ಮಾಡೋಣ. ನೋಡಿ, ಒಂದು ರಂಬೆಯಲ್ಲಿ ಒಂದು ಇಪ್ಪತ್ತು ಕಾಯಷ್ಟು ಬಿಟ್ಟಿದೆ. ಅಂದರೆ ಗಿಡದ ತುಂಬ ಇದೇ ರೀತಿ ಕಾಯಿ ಬಿಟ್ಟಿದೆ ಈ ಸರ್ತಿ. ಇದು ಎರಡನೇ ಸರ್ತಿ ಕಾಯಿ ಕಿತ್ಕೊಳ್ತಾ ಇದ್ದೀವಿ. ಈ ಗಿಡ ಹಾಕಿ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಎರಡು ಸಲ ಕಾಯಿ ಕಿತ್ಕೊಳ್ತಾ ಇದ್ದೀವಿ. ನೋಡಿ, ಒಂದು ರಂಬೆಯಲ್ಲಿ ಒಂದು ಇಪ್ಪತ್ತು ಕಾಯಷ್ಟು ಇದೆ. ನಾನಿಲ್ಲಿ ಸ್ವಲ್ಪ ಬಲ್ತಿರೋ ಬಲ್ತಿರೋ ಅಂಥ ಕಾಯಿಗಳನ್ನ ಕಿತ್ಕೊಳ್ತಾ ಇದ್ದೀನಿ. ಇನ್ನೂ ತುಂಬ ಎಳೆವಿದ್ದಾವೆ, ಆದ್ರೂ ಸ್ವಲ್ಪ ಒಂದು ಸರ್ತಿ ಸಾಂಬಾರು ಮಾಡೋಣ ಅಂತ ಕಿತ್ಕೊಳ್ಳೋಕೆ ಬಂದಿದ್ದೀನಿ. ಇದು ಫುಲ್ಲು ಮೇಲೆ ಇರೋವಂಥ ರಂಬೆ, ಹಾಗೆ ಕೆಳಗಡೆನೂ ಕೂಡ ತುಂಬ ಕಾಯಿಗಳು ಬಿಟ್ಟಿದೆ. ನೋಡಿ, ಇಷ್ಟು ಕಾಯಿ ಕಿತ್ಕೊಬಂದೆ. ಇನ್ನೂ ಕಾಯಿ ಬಲಿಬೇಕು, ಆದ್ರೂ ಒಂದು ಸರ್ತಿ ಕಿತ್ಬಿಟ್ಟು ಸಾಂಬಾರು ಮಾಡೋಣ ಅಂತ ತೊಗೊಂಡು ಬಂದೆ. ತುಂಬ ಎಳೆ ಕಾಯಿತ್ತು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಈ ಕಾಯ್ದು. ಇದು ಬಂದು ಪಕ್ಕದ ಮನೆಯಲ್ಲಿ ಗಿಡ ಇತ್ತು, ಅದರಿಂದ ಒಂದು ರಂಬೆ ತೊಗೊಬಂದು ಹಾಕಿದ್ದೆ. ಆದರೆ ತುಂಬ ಚೆನ್ನಾಗಿ ಕಾಯಿ ಬಿಡ್ತಾ ಇದೆ. ಈಗ ಮನೆ ಮುಂದೆನೇ ನುಗ್ಗೆ ಗಿಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಈಗ ಸಾಂಬಾರಿಗೆ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ನುಗ್ಗೆಕಾಯಿ ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ, ಬೇಳೆ ಸಪ್ರೇಟಾಗಿ ಬೇಯಿಸ್ಕೊತೀನಿ. ನಾನು ಬೇಳೆ ಕೂಡ ಬೇಯಿಸಿಟ್ಟಿದ್ದೀನಿ. ಬೇಳೆ ಬೇಯಿಸೋಕ್ಕೆ ಬೇಳೆ ಮತ್ತು ಒಂದು ಸ್ವಲ್ಪ ಅರಿಶಿನ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ನಾನೀಗ ನುಗ್ಗೆಕಾಯಿ ಬೇಯಿಸ್ಬೇಕಾದ್ರೇ ಈ ರೀತಿ ಟೊಮೊಟೊ ಕಟ್ ಮಾಡಿ ಹಾಕ್ಕೊಳ್ತೀನಿ. ಏಕೆಂದರೆ ಈ ಟೊಮೊಟೊ ಮೇಲಿರೋ ಸಿಪ್ಪೆ ಎಲ್ಲ ತೆಕ್ಕೋಬೇಕು, ಆದ್ದರಿಂದ ಒಂದು ಐದು ನಿಮಿಷ ಬೇಯಿಸ್ಕೊಳ್ತೀನಿ ಅಷ್ಟೇ, ತುಂಬ ಹೊತ್ತೇನು ಬೇಯಿಸಲ್ಲ. ನುಗ್ಗೆಕಾಯಿನ ಈ ರೀತಿ ಸಪ್ರೇಟಾಗಿ ಬೇಯಿಸ್ಕೊಂಡ್ರೆ ಸಾಂಬಾರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇ ರೀತಿ ನುಗ್ಗೆಕಾಯಿ ಎಲ್ಲೂ ಫುಲ್ ಬೆಂದೋಗ್ಬಿಡಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಆಫ್ ಮಾಡ್ಕೋಬೋದು. ಅದೇ ಬೇಳೆ ಜೊತೆ ಕುಕ್ಕರಲ್ಲಿ ಹಾಕ್ಬಿಟ್ರೆ ಒಂದು ಕೂಗು ಕೂಗಿಸಿದ್ರೂ ಕೂಡ ನುಗ್ಗೆಕಾಯಿ ಒಂದೂ ಸಿಗೋದಿಲ್ಲ. ಆದ್ದರಿಂದ ಈ ರೀತಿ ನಾನು ಸಾಂಬಾರು ಮಾಡಬೇಕಾದ್ರೆ ಸಪ್ರೇಟಾಗೆ ಬೇಯಿಸ್ಕೊಳ್ತೀನಿ ನುಗ್ಗೆಕಾಯಿ ಬಂದು. ನೋಡಿ, ಇದನ್ನು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕು, ಗೊತ್ತಾಗುತ್ತೆ ನಿಮಗೆ. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ನಾವು ಉಪ್ಪು ಖಾರ ಎಲ್ಲ ಹಾಕಿ ಇನ್ನೊಂದು ಹತ್ತು ಐದು ನಿಮಿಷ ಬೇಯಿಸ್ತೀವಲ್ಲ, ಅಷ್ಟರೊಳಗಡೆ ನಿಮಗೆ ನುಗ್ಗೆಕಾಯಿ ಎಲ್ಲ ಬೆಂದೋಗ್ಬಿಡುತ್ತೆ. ನಾನಿಲ್ಲಿ ಸಾಂಬಾರಿಗೆ ಮಸಾಲ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನು ಯಾವುದೇ ರೀತಿ ಹೆವಿ ಮಸಾಲ ಹಾಕಲ್ಲ. ಇಲ್ಲಿ ನಾನು ಒಂದು ಐದು ಬೆಳ್ಳುಳ್ಳಿ ಹಾಗೆ ಒಂದು ಅರ್ಧದಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಅದೇ ರೀತಿ ಮಿಕ್ಸಿ ಜಾರ್ಗೆ ಸಾಂಬಾರಿಗೆ ಒಂದು ಅರ್ಧ ಹೋಳಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನಾವು ಸ್ವಲ್ಪ ಸಾಂಬಾರಿಗೆ ಕಾಯಿನ ಜಾಸ್ತಿ ಯೂಸ್ ಮಾಡ್ತೀವಿ, ಆದ್ದರಿಂದ ನಾವು ಸಾಂಬಾರಿಗೆ ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಯೂಸ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಹೋಳಷ್ಟು ಕಾಯಿ ತುರಿ ಜೊತೆಗೆ ನಾವು ಟೊಮೊಟೊ ಆಗಲೇ ತೆಗೆದಿಟ್ಟಿದ್ನಲ್ಲ, ಅದನ್ನು ಸಿಪ್ಪೆ ಬಿಡಿಸ್ಕೊಂಡು ಈಗ ಹಾಕ್ಕೊಳ್ತೀನಿ. ಈ ರೀತಿ ಸಿಪ್ಪೆ ಬಿಡಿಸ್ಕೊಳ್ಳೋಕ್ಕೋಸ್ಕರನೇ ಈ ಟೊಮೊಟೊನ ಬೇಯಿಸ್ಕೊಳ್ಳೋದು ಒಂದು ಐದು ನಿಮಿಷ ಅಷ್ಟೇ.
ಈಗ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ ನಮಗೆ ಸಾಂಬಾರಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಮೂರು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ನನ್ನ ಸಾಂಬಾರಿಗೆ ಇಷ್ಟು ಸಾಕು. ನೀವೆಷ್ಟು ಸಾಂಬಾರು ಮಾಡ್ತೀರಾ ಅಂತ ನೋಡಿಕೊಂಡು ನಿಮ್ಮ ಸಾಂಬಾರಿಗೆ ಎಷ್ಟು ಬೇಕು ಅಂತ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ನುಗ್ಗೆಕಾಯಿ ಸಾಂಬಾರಿಗೆ ಒಂಚೂರಾದರೂ ಹುಣಸೆಹಣ್ಣು ಹಾಕ್ಕೊಂಡ್ರೇ ಟೇಸ್ಟ್ ಕೊಡೋದು, ಆದ್ದರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಟೊಮೊಟೊ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಆದ್ದರಿಂದ. ಹಾಗೆ ಸ್ವಲ್ಪ ಕಲ್ಲರ್ಗೋಸ್ಕರ ಕಾಶ್ಮೀರ್ ರೆಡ್ ಚಿಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನುಗ್ಗೆಕಾಯಿ ನೋಡಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟು ಬೆಂದಿದೆ. ಈಗ ರುಬ್ಬಿರೋಂಥ ಮಸಾಲ ಇದಕ್ಕೆ ಹಾಕ್ಕೊಳ್ತೀನಿ. ಇಷ್ಟು ಬೆಂದರೆ ಸಾಕು. ತುಂಬ ಬೇಯಿಸ್ಬಿಟ್ರೆ ಅದನ್ನು ಕುಕ್ಕರ್ಗೆ ಹಾಕಿ ಬೇಯಿಸ್ದಂಗೆ ಆಗೋಗ್ಬಿಡುತ್ತೆ. ಆದ್ದರಿಂದ ನೋಡಿಕೊಂಡು ಸ್ವಲ್ಪ ಇನ್ನೂ ಬೇಯೋಕ್ಕೆ ಮುಂಚೆನೇ ಆಫ್ ಮಾಡ್ಕೊಳ್ಳಿ. ಈ ಉಪ್ಪು ಖಾರ ಎಲ್ಲ ಹಾಕಿದ್ಮೇಲೆ ಸಾಂಬಾರು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ತೀವಲ್ಲ, ಆವಾಗ ಕೂಡ ನುಗ್ಗೆಕಾಯಿ ಬೇಯುತ್ತೆ. ಈಗ ಬೇಳೆ ಬೇಯಿಸಿರುವಂಥ ಬೇಳೆ ನೀರನ್ನ ಕೂಡ ಇದಕ್ಕೆ ಸೇರಿಸ್ಕೊಳ್ತೀನಿ. ನಾನು ಯಾವುದೇ ರೀತಿ ಎಕ್ಸ್ಟ್ರಾ ನೀರು ಹಾಕಿಲ್ಲ, ಯಾಕೆಂದರೆ ನುಗ್ಗೆಕಾಯಿ ಬೇಯಿಸೋಕ್ಕೆ ನೀರು ಯೂಸ್ ಮಾಡಿದ್ನಲ್ಲ, ಅದೇ ನೀರು ಸಾಕಾಯಿತು. ನಿಮಗೇನಾದರೂ ಬೇಕು ಅಂದರೆ ಈಗ ಸ್ವಲ್ಪ ನೀರು ಹಾಕ್ಕೋಬೋದು ನೀವು, ಇನ್ನು ಸಾಂಬಾರು ಕುದಿಸಿಲ್ಲ ಆದ್ದರಿಂದ. ಆದರೆ ಬಿಸಿನೀರು ಹಾಕ್ಕೊಳ್ಳಿ. ನೋಡಿ ಈಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದು ಐದರಿಂದ ಒಂದು ಆರು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಈ ಸಾಂಬಾರು ಒಗ್ಗರಣೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಂದು ಸ್ವಲ್ಪ ಇಂಗು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಏನು ಹಾಕ್ಕೊಂಡಿಲ್ಲ. ಈ ರೀತಿ ಕೂಡ ಸಾಂಬಾರು ಒಗ್ಗರಣೆ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ರೀತಿ ಸಾಂಬಾರು ಒಗ್ಗರಣೆ ಮಾಡಿಬಿಟ್ಟು ಈಗ ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಯಿತು.
ಈ ಸಾಂಬಾರಿಗೆ ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.